ಅಮ್ಮನವರು ಶಾರೀರಿಕ ಚಿಕಿತ್ಸೆಯನ್ನ ಕೊಡೋದ್ರಲ್ಲಿ ಎತ್ತಿದ ಕೈ. ಸುಮ್ಮನೆ ಆ ತಾಯಿ ನಿಮ್ಮ ಮೇಲೆ ದಾಟಿದ್ರೆ ಸಾಕು, ಅಂತಹ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಶಾರೀರಿಕ ಸಮಸ್ಯೆ ಆಗಿರ್ಬೋದು, ಕೈಕಾಲು ನೋವು, ಹೊಟ್ಟೆ ನೋವು, ಸಲೆಬಾದಿ, ಇಂಥ ಸಮಸ್ಯೆಗಳು ಯಾರಿಗೇ ಇರಲಿ ಬನ್ನಿ ನಿವಾರಣೆ ಮಾಡ್ಕೊಳ್ಳಿ.
ಕರ್ಪೂರದಾರತಿಯ ಹಚ್ಚಿರುವೆ ಕೈ ಮುಗಿದು ಓಂ ಭದ್ರಕಾಳಿಯೇ ನಮಃ, ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ.
ಕರ್ಪೂರದಾರತಿಯ ಹಚ್ಚಿರುವೆ ಕೈ ಮುಗಿದು ಓಂ ಭದ್ರಕಾಳಿಯೇ ನಮಃ, ಓಂ ಭದ್ರಕಾಳಿಯೇ ನಮಃ.
ಸಾಂಬ ಜೈ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ್ ಮಹಾಕಾಳಿ ಭದ್ರಕಾಳಿ ದೇವಿ ದೇವತಾಭ್ಯೋ ನಮಃ. ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ ಶರಣ ಶರಣಾರ್ಥಿ. ವೀಕ್ಷಕರೇ, ಇಲ್ಲಿ ನಮ್ಮ ಹತ್ರ ಒಂದು ಭದ್ರಕಾಳಮ್ಮನವರು ತಾನು ಹೆಜ್ಜೆಯ ಇಟ್ಟು ದಾಟಿದರೆ ಸಾಕು, ಅವನಿಗಿರ್ತಕ್ಕಂಥ ಆರೋಗ್ಯದ ಸಮಸ್ಯೆ, ಮೈಕೈ ನೋವು, ಕೈಕಾಲು ಹೊಡೆತ, ಹೊಟ್ಟೆ ನೋವು, ತಲೆಬಾದಿಯಂತಹ ಸಮಸ್ಯೆಗಳು ಕ್ಷಣ ಮಾತ್ರದಲ್ಲೇ ನಿವಾರಣೆಯಾದಂಥದ್ದು ಮಹಾ ಉದಾಹರಣೆ. ಇಲ್ಲಿ ಶಾರೀರಿಕವಾಗಿ ಚಿಕಿತ್ಸೆಯನ್ನು ಕೊಟ್ಟು ನಮಗೆ ಸಿಕ್ಕಾಪಟ್ಟೆ ಮೈಕೈ ನೋವು ಯಾವಾಗಲೂ ಸದಾ ಇರುತ್ತೆ, ತಲೆನೋವು ಸದಾ ಇರುತ್ತೆ, ಹೊಟ್ಟೆ ನೋವು ಸದಾ ಇರುತ್ತೆ, ನಮ್ಗೆ ಇವತ್ತು ಚೆನ್ನಾಗಿದ್ರೆ ನಾಳೆಗೆ ಚೆನ್ನಾಗಿರಲ್ಲ, ನಾಳೆಗೆ ಚೆನ್ನಾಗಿದ್ರೆ ನಾಳೆ ಚೆನ್ನಾಗಿರಲ್ಲ, ಇಂಥ ಸಮಸ್ಯೆಗಳನ್ನು ಹೇಳ್ಕೊಂಬಂದಿರ್ತಾರೆ. ಮತ್ತು ಅನೇಕ ಕಡೆ ಕಟ್ಟುಗಳನ್ನು ಹೊಡೆಸಿರ್ತಾರೆ, ಯಂತ್ರಗಳನ್ನು ಹಾಕ್ಸಿರ್ತಾರೆ, ಪೂಜೆ ಪುನಸ್ಕಾರಗಳನ್ನು ಮಾಡಿಸಿರ್ತಾರೆ. ಆದರೂ ಕೂಡ ಅವ್ರಿಗೆ ಆ ರೀತಿಯ ಸಮಸ್ಯೆಗಳೇ ನಿವಾರಣೆ ಆಗಿರಲ್ಲ. ಅಮ್ಮನವರು ಶಾರೀರಿಕ ಚಿಕಿತ್ಸೆಯನ್ನು ಕೊಡೋದರಲ್ಲಿ ಎತ್ತಿದ ಕೈ. ಆ ಶಾರೀರಿಕ ಚಿಕಿತ್ಸೆಯನ್ನು ಕೊಟ್ಟು ಸುಮ್ಮನೆ ಆ ತಾಯಿ ನಿಮ್ಮ ಮೇಲೆ ದಾಟಿದ್ರೆ ಸಾಕು, ಅಂತಹ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಶಾರೀರಿಕ ಸಮಸ್ಯೆ ಆಗಿರ್ಬೋದು, ಕೈಕಾಲು ನೋವು, ಹೊಟ್ಟೆ ನೋವು, ಸಲೆಬಾದಿ, ಈ ರೀತಿಯ ಸಮಸ್ಯೆ ಕ್ಷಣಾರ್ಧದಲ್ಲಿ ಉದಾಹರಣೆ ಆಗಿರ್ತಕ್ಕಂಥದ್ದು ನಿಮ್ಮ ಉದಾಹರಣೆ ಸಹಿತವಾಗಿ ತೋರಿಸುವಂಥ ಪ್ರಯತ್ನ ಮಾಡಿದ್ದೀವಿ ವೀಕ್ಷಕರೇ. ಇಂಥ ಸಮಸ್ಯೆಗಳು ಯಾರಿಗೇ ಇರಲಿ ಬನ್ನಿ ನಿವಾರಣೆ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.
ನಮ್ಮದು ನುಗ್ಗೇಳಿ ಪಕ್ಕ ಜಂಬೂರು. ನಮ್ಮ ಮಗ ಅಲ್ಲೇ ವರಲಕ್ಷ್ಮಿ ಹಬ್ಬದಿಂದನೂ ಮನೇಲೇ ಮನ್ಗಿರೋನು, ಎಲ್ಲೂ ಹೊರ್ಗಡೆನೂ ಹೋಯ್ತಿತ್ತಿಲ್ಲ, ಏನಿಲ್ಲ, ಫೋನ್ ನೋಡ್ಕೊಂಡೆಲ್ಲ ಮನ್ಗಿರೋನು. ಹೀಗೆ ನಮ್ಮ ಪಕ್ಕದ ಮನೆಯವ್ರು ಬಂದಿದ್ದರು, ಅವ್ರಿಗೆ ಒಳ್ಳೇದಾಯಿತು, ಅದಕ್ಕೆ ಹಿಂಗೆ ಹಿಂಗೆ ಅಂತ ಹೇಳಿದರು. ನಾವು ಬಂದೋ, ಗುರುಗಳು ನಮ್ಮ ಮನೆಗೆ ಬಂದಿದ್ದರು. ಅವತ್ತಿಂದ ಪರವಾಗಿಲ್ಲ, ಆಗ ಒಟ್ನಲ್ಲಿ ಪರವಾಗಿಲ್ಲ, ಒಂದು 1/4% ಅವ್ರು ಬಂದು ಹೋದ್ಮೇಲೆ. ಅದಕ್ಕೆ ಬನ್ನಿ ಅಂದಿದ್ರು, ಇವತ್ತು ಬಂದಿದ್ವಿ. ತಡೆ ಹೊಡೆದ್ಮೇಲೆ ಪರವಾಗಿಲ್ಲ, ಆಕ್ಟಿವ್ ಆಗವ್ನೆ ಇವಾಗ. ಅದೇ ಗುರುಗಳು ಇಲ್ಲಿ ಬನ್ನಿ ಇದು ಮಾಡ್ತೀವಿ ಅಂತ ಹೇಳಿದರು.
ಕೃಷ್ಣೇಗೌಡ ಅಂತ ಬೆಂಗಳೂರಿಂದ ಬಂದಿರೋದು. ನಮ್ಮ ಮಗನಿಗೆ ಮದುವೆಯಾಗಿ 1.5 ವರ್ಷ ಆಯಿತು. ಒಂದು ವರ್ಷದಿಂದ ತುಂಬ ಅನ್ಯೋನ್ಯವಾಗಿರು ಮತ್ತು ಕೆಲವು ಭಿನ್ನಾಭಿಪ್ರಾಯಗಳಿಂದ ಈಗ ಇತ್ತೀಚೆಗೆ ಒಂದು 6-7 ತಿಂಗಳ ಈಚೆಗೆ ಪರಸ್ಪರ ಒಬ್ಬರು ಬೇರೆ ಬೇರೆ ಇದ್ದರು. ಈಗ ಇಲ್ಲಿ ಬಂದು ಸನ್ನಿಧಾನಕ್ಕೆ ಬಂದ ಮೇಲೆ ನಮಗೆ ತುಂಬ ಅಮ್ಮನ ಅನುಮತಿ ಕೊಟ್ಟ ಮೇಲೆ ನಾನು ನೋಡ್ಕೊತೀನಮ್ಮ ಅಂತ ಅಂದ್ಬಿಟ್ಟು ಹೇಳಿದ ಮೇಲೆ ನಮಗೆ ತುಂಬ ಈಗ ಹುಡುಗ ಹುಡುಗಿ ಮತ್ತು ಅನ್ಯೋನ್ಯವಾಗಿ ಮತ್ತು ಭಾಳ ಮಾಡೋಕ್ಕಂತ ಅಮ್ಮನ ಅನುಮತಿಗೋಸ್ಕರ ಈಗ ನಮ್ಮ ಹುಡುಗಿನೂ ಕರ್ಕೊಂಬಂದಿದ್ದೀನಿ ನಾನು. ಆ ಧೈರ್ಯದ ಮೇಲೆ ಮತ್ತೆ ನಾವು ಈಗ ಮರುಮಂಗಲ ಮಾಡಿ ಮತ್ತಿಬ್ಬರು ಹೊಂದಾಣಿಕೆ ಆಗ್ತಾಯಿದ್ರಿ. ಇವು ಒಬ್ರಿಗೂ ಮನಸ್ತಾಪ ಆಗಿ ಭಿನ್ನಾಭಿಪ್ರಾಯಗಳನ್ನೇ ಸ್ವಲ್ಪ ದೂರ ದೂರ ಇದ್ರು. ಈಗ ಒಂದು ಈಚೆಗೆ ಒಂದು 6 ತಿಂಗಳಿಂದ ಈಚೆಗೆ ಹೋದ್ಮೇಲೆ ನಮಗೆ ತುಂಬ ಒಳ್ಳೇದಾಯಿತು. ಅಮ್ಮ ನಾನು ನೋಡ್ಕೋತೀನಿ ಬನ್ನಿ ಒಂದಾಗ್ತಾರೆ ಅಂತ ಹೇಳಿದರು. ಅದೇ ಥರ ಅಮ್ಮ ಹೇಳ್ತಾರೆ, ನಾನು ಹೊಂದಾಣಿಕೆ ಆಗಿದ್ದಾರೆ. ಈಗ ಆಯ್ತು, ಈಗ ಒಂದು ರೀಸೆಂಟಾಗಿ ಒಂದು 3-4 ತಿಂಗಳಿಂದ ಈಚೆಗೆ ಆಗಿದೆ ನನಗೆ. ಅವ್ರ ಅಮ್ಮ ಹೋದ ಸೋಮವಾರ ಕರ್ಕೊಂಬನ್ನಿ ಅಂತ ಹೇಳಿದರು, ಕಾರಣಾಂತರ ಬರೋಕ್ಕಾಗಲಿಲ್ಲ. ಪ್ರತಿಷ್ಠಾಪನೆ ಮಾಡ್ತಾಯಿದ್ರು ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ, ಅವ್ರು ಬರೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಕರ್ಕೊಂಬಂದಿದ್ದೀನಿ. ನಮಗೆ ಒಳ್ಳೆ ಅನುಕೂಲ ಆಗಿದೆ, ಈಗ ಮಾಡಿಕೊಟ್ಟಿದ್ದಾರೆ.
ಆ ಅಮ್ಮನ ಧೈರ್ಯದ ಮೇಲೆ ನಾವು ಮುಂದುವರ್ಕೊಂಡು ಹೋಗ್ತಾ ಇದ್ದೀವಿ. ಅಮ್ಮನ ಧೈರ್ಯದ ಮೇಲೆ ನಾವು ಮುಂದುವರೆಯಕ್ಕೆ ಆಗ್ತಾ ಇರಲಿಲ್ಲ. ಆ ಪ್ರೇರೇಪಣೆಯಿಂದ ನಾವು ಮುಂದುವರ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಖಂಡಿತವಾಗಿ ಅವರು ಯಾವುದೇ ಒಂದು ಮುಚ್ಚುಮರೆ ಇಲ್ಲದೇ ಬಂದು ಅವರವರ ಗಟ್ಟಿ ಮನಸ್ಸು ಬಂದ್ಬಿಟ್ಟು ಎಲ್ಲ ಇದು ಮಾಡಿಕೊಂಡೆ ಅವರು ಗಟ್ಟಿ ಮನಸ್ಸು ಮಾಡ್ಕೊಂಡು ಬರಬೇಕು. ಯಾವುದೇ ಭಿನ್ನಾಭಿಪ್ರಾಯಗಳು ಇಟ್ಕೋಬಾರ್ದು, ಧೈರ್ಯ ಮಾಡಿ ಬರಬೇಕು. ಮುನ್ನುಗ್ಗಿದ್ರೆ ಅವ್ರಿಗೆ ಅವ್ರವ್ರ ಕಷ್ಟಗಳು ಪರಿಹಾರ ಆಗತ್ತಂತ ನಾವು ಅದನ್ನ ಹೇಳ್ಬೋದು ನಾವು ಇದನ್ನು.
ನಿನಗೇನು ಹೇಳ್ದೆ ನಾನು?
ನನ್ನ ಹೆಸರು ಶಿವಲಿಂಗಯ್ಯ ಅಂತ, ತುರುವೇಕೆರೆಯಿಂದ ಬಂದಿದ್ದೀನಿ. ನನ್ನ ಮಗಳು MSc B.Ed lecturer, high school teacher ಆಗಿದ್ದರು. ಮ್ಯಾಥ್ಸು ಮತ್ತು ಸೈನ್ಸ್ ಎಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಿ ಸುಲಲಿತವಾಗಿ ಮಾತಾಡ್ತಿದ್ರು. ಈಗ ಅವ್ರಿಗೆ ಮಾತು ಬರ್ದಂಗೆ ಆಗಿದೆ. ನಾನೀಗ 3 ವಾರದಿಂದ ಬರ್ತಾಯಿದ್ದೀನಿ. ತಾಳಗೇರಿ ಶಾಸ್ತ್ರ ನೋಡಿಬಿಟ್ಟು ಅವ್ರಿಗೆ ಈ ಥರ ಆಗಿದೆ, ಏನೋ ವಾಮಾಚಾರದ್ದು ಅಥವಾ ಇದಾಗಿದೆ, ನಾನು ವಾಸಿ ಮಾಡಿಕೊಡ್ತೀನಿ ಅಂತ ಗುರುಗಳು, ರುದ್ರೇಶ್ ಗುರುಗಳು ಹೇಳಿದ್ರಿಂದ ಅವ್ರು ನಂಬ್ಕೊಂಡು ನಾವು ಮತ್ತು ಭದ್ರಕಾಳಿ ಮತ್ತು ದೇವರ ವೀರಭದ್ರೇಶ್ವರನ ನಂಬಿಕೊಂಡು ಇಲ್ಲಿ ಬಂದಿದ್ದೀವಿ. ಈಗ ಸುಮಾರಿಗೆ ವಾಸಿ ಆಗ್ತಾಯಿದೆ. ಸದ್ಯಕ್ಕೆ ಇನ್ನೂ 9 ವಾರ ನಾವು ಇಲ್ಲಿ ಬಂದು ತಡೆ ಪಡಿಸ್ಕೊಂಡು ಹೋಗ್ಬೇಕು ಅಂತ ಗುರುಗಳ ಆಶೀರ್ವಾದ ಆಗಿದೆ. ಆದ್ದರಿಂದ ನಾವು ಬರ್ತಾಯಿದ್ದೀವಿ. 1 ವರ್ಷದಿಂದ ಸಮಸ್ಯೆ ಕಾಡ್ತಿತ್ತು. ಯೂಟ್ಯೂಬಲ್ಲಿ ನಾವು ಈ ಗುರುಗಳದ ಇದನ್ನು ನೋಡಿಕೊಂಡು ಫಸ್ಟು ಬಂದು ಗುರುಗಳನ್ನ ಮಾತಾಡ್ಸ್ಕೊಂಡು ಹೋಗಿದ್ವಿ. ನಂತರ ಬಂದು ಇಲ್ಲಿ ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಗುರುಗಳಿಂದ ನಮಗೆ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಖಂಡಿತ ಅವರೆಲ್ಲ ಬಂದು ಗುರುಗಳು ಮತ್ತು ನಂಬಿಕೆಯಿಂದ ಬರಬೇಕಷ್ಟೇ. ಸುಮ್ಮನೆ ಬಂದು ನಾವು ಕಾಟಾಚಾರಕ್ಕೆ ಹೋದ್ವಿ ಅನ್ನೋದಾದರೆ ವಾಸಿ ಆಗಲ್ಲ. ದೇವ್ರ ಮೇಲೆ ನಂಬಿಕೆ ಇರಬೇಕು, ಗುರುಗಳ ಆಶೀರ್ವಾದ ಇರಬೇಕು, ಆಗ ಚೆನ್ನಾಗಿ ವಾಸಿ ಆಗುತ್ತೆ. ಅವರು ಬಂದಿದ್ದು ಫಲ ಫಲಿಸುತ್ತೆ ಅಂತ ನಾನು ಹೇಳ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.